ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಕಾಣ್ತಿರುವ ಅಮೃತಧಾರೆ ಧಾರಾವಾಹಿ ಮಹತ್ವದ ತಿರುವು ಪಡೆದುಕೊಂಡು ಸಾಗ್ತಾ ಇದೆ. ಇನ್ನೇನು ಕತೆ ಚೆನ್ನಾಗಿದೆ ಅನ್ನುವಷ್ಟರಲ್ಲಿ ವೀಕ್ಷಕರಿಗೆ ದೊಡ್ಡ ಶಾಕ್ ಒಂದು ಎದುರಾಗಿದೆ. ಹೌದು, ಪ್ರಮುಖ ಪಾತ್ರವೇ ಬದಲಾವಣೆಯಾಗಿದೆ. ಈ ಪಾತ್ರ ಕಂಡು ವೀಕ್ಷಕರು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಹೌದು, ಭೂಮಿಕನ ತಮ್ಮನ ಪಾತ್ರ ಜೀವ ಪಾತ್ರಧಾರಿ ಚೇಂಜ್ ಆಗಿದೆ. ಈ ಮುಂಚೆ ಈ ಪಾತ್ರವನ್ನ ಶಶಿ ಹೆಗ್ಡೆ ನಿಭಾಯಿಸ್ತಿದ್ರು. ಶಶಿ ಹೆಗ್ಡೆ ಹಾಗೂ ಲಾವಣ್ಯ ಭಾರದ್ವಾಜ್ ದಂಪತಿ ಇಬ್ಬರು ಸೀರಿಯಲ್ ಮಿಂಚಿದ್ರು. ಶಶಿ ಹೆಗ್ಡೆ ಅವರು ಅಮೃತಧಾರೆ ಧಾರಾವಾಹಿಯಲ್ಲಿ ಜೀವನ್ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಲಾವಣ್ಯ ಭಾರದ್ವಾಜ್ ಅವರು ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯಲ್ಲಿ ನಟಿಸುತ್ತಿದ್ದಾರೆ. ಆದ್ರೀಗ ಶಶಿ ಅವರು ಈ ಧಾರಾವಾಹಿಯನ್ನು ಬಿಟ್ಟಿದ್ದಾರೆ. ಆ ಪಾತ್ರಕ್ಕೆ ಹೊಸ ನಟನ ಆಗಮನವಾಗಿದೆ. ಆದರೆ ಅವರ ಹೆಸರು ತಿಳಿದು ಬಂದಿಲ್ಲ. ಇನ್ನು ಶಶಿ ಅವರು ಧಾರಾವಾಹಿ ಬಿಟ್ಟ ಕಾರಣವನ್ನ ಎಲ್ಲಿಯೂ ಅಧಿಕೃತವಾಗಿ ಹೇಳಿಕೊಂಡಿಲ್ಲ. ಇನ್ನು ಮೂಲತಃ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯವರಾಗಿರ್ತಕ್ಕಂಥ ಶಶಿ ಕೆಲ ವರ್ಷಗಳಿಂದ ಕಿರುತೆರೆಯಲ್ಲಿ ಇದ್ದಾರೆ. ರಾಜಾರಾಣಿ ಧಾರಾವಾಹಿಯಲ್ಲಿ ಅಣ್ಣ ತಂಗಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು ಲಾವಣ್ಯ ಹಾಗೂ ಶಶಿ. ಇದಷ್ಟೇ ಅಲ್ಲದೆ ಸಹವಾಸ ದೋಷ ಎಂಬ ಕಿರುಚಿತ್ರದಲ್ಲೂ ಒಟ್ಟಿಗೆ ನಟಿಸಿದ್ರು. ಕಂಟೆಂಟ್ ಕಾರ್ಟ್ ಯೂಟ್ಯೂಬ್ ಚಾನೆಲ್ನಲ್ಲಿ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡ್ತಿರ್ತಾರೆ. ಭೂಮಿ ತವರಲ್ಲಿ ಗೃಹ ಪ್ರವೇಶದ ಸಂಭ್ರಮ ಆಗ್ತಿದೆ. ಗೌತಮ್ ದಿವಾನ್ ಈಗ ಗೃಹ ಪ್ರವೇಶಕ್ಕೆ ಕುಟುಂಬ ಸಮೇತ ಬಂದಿದ್ದಾರೆ. ಆದರೆ ಜೀವನ ವರ್ತನೆ ಮಾತ್ರ ವಿಚಿತ್ರವಾಗಿತ್ತು. ಒಂದ್ ಕಡೆ ಅಪೇಕ್ಷಾ ಕೂಡ ಭೂಮಿಗೆ ಉಲ್ಟಾ ಹೊಡೆದಿದ್ದಾಳೆ. ಆದ್ರೀಗ ಜೀವ ಕೂಡ ಗೌತಮ್ಗೆ ಶತ್ರು ಆಗಿರುವ ರಾಜೇಂದ್ರ ಭೂಪತಿಯೊಂದಿಗೆ ಕೈ ಜೋಡಿಸಿದ್ದಾನೆ. ಅದು ಅಲ್ಲದೆ ಜೀವ ನಾನು ಹಳೆಯ ಜೀವ ಅಲ್ಲ ಭಾವ ಅಂತ ಹೇಳ್ತಾನೆ. ಇದನ್ನ ಕೇಳಿ ಗೌತಮ್ ಸದ್ಯ ಶಾಕ್ ಆಗ್ತಾನೆ. ಒಟ್ನಲ್ಲಿ ಅಪೇಕ್ಷಾ ಹಾಗೂ ಜೀವ ಇಬ್ಬರು ಭೂಮಿಕಾ ಬದುಕಿಗೆ ವಿಲನ್ ಆದಂತೆ ಕಾಣ್ತಿದ್ದಾರೆ ಅಂತ ಪ್ರೇಕ್ಷಕರು ಕಮೆಂಟ್ ಮಾಡ್ತಿದ್ದಾರೆ. ಹೊಸ ಪಾತ್ರ ಕಂಡು ಹಳೆ ಜೀವ ಇರಬೇಕಿತ್ತು ಅಂತ ಕಮೆಂಟ್ ಮಾಡ್ತಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.